ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಮಸ್ತ್ ಆಗದಿ ನೋಡ್ರಿ. Welcome to Sangeeta Yantmani Kannada blog channel ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಭಾಳ ದಿನಗಳ ನಂತರ, ಅಂದ್ರೆ ದಿನಗಳಲ್ರಿ ವರ್ಷನೇ ಆಗಕ್ಕೆ ಬಂತು ನಾನು ಆ್ಯಕ್ಚುಲಿ ಬ್ಲಾಗ್ನ ಬಂದ್ ಮಾಡಿ. ಸೊ ಯಾಕಂದ್ರೆ ಸ್ವಲ್ಪ ಕಾರಣಗಳಿಂದ ನಾನು ಬ್ಲಾಗ್ನ ಬಂದ್ ಮಾಡಿದ್ದೆ ರೀ. ಸೊ ಭಾಳ ದಿನಗಳ ನಂತರ ಫಸ್ಟ್ ಬ್ಲಾಗ್ನ ಚಾಲೂ ಮಾಡಕತ್ತೀನಿ. ಸೊ ಎಲ್ಲರೂ ಮರ್ತಿರಂತ ಅನ್ಕೊತೀನಿ. ಸೊ ಇವಾಗ ನೆನ್ಸೋಣ ಅಂತ ವಾಪಸ್ ಬಂದೀನಿ ರೀ. ಸೊ ಏನೂ ಇಲ್ರಿ ಅಂತ ಕಾರಣ ಅನ್ನೋಕ್ಕೇನು, ಯಾಕಂದ್ರೆ ನಂದು ಎಲ್ರಿಗೂ ಗೊತ್ತಿರಬೇಕು, ನಾ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಬ್ಲಾಗ್ ಬಿಟ್ಟಿದ್ದೆ. ಇವಾಗ ಆಲ್ರೆಡಿ ಡೆಲಿವರಿ ಆಗಿ ಬೇಬಿನೂ ಒಂದು ಟೆನ್ ಮಂತ್ಸ್ ಆಗ್ಯದ್ರಿ. ಹಾಗಾಗಿ ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡೋಣ ಅಂತೇಳಿ ಬ್ಲಾಗ್ನ ಚಾಲು ಮಾಡಕತ್ತೀನಿ ರೀ. ಹಾಂ ಬರ್ತಾಳಂತ ನೋಡ್ರಿ ಈಕಿ. ಆಕಿ ನನ್ನ ಮಗಳ್ರಿ, ದೊಡ್ಡಕಿ, ಎಲ್ಲರೂ ನೋಡ್ಯಾರ ಅಂತ ಅನ್ಕೋತೀನಿ. ಸೊ ಭಾಳ ದಿನಗಳ ನಂತರ ಚಾಲು ಮಾಡಕತ್ತೀನಿ ರೀ. ಯಾರು ಬೇಜಾರು ಮಾಡ್ಕೋಬೇಡ್ರಿ, ಮರ್ತೋರು ಮತ್ತು ನೆನ್ಪು ಮಾಡ್ಕೊಳ್ರಿ. ಭಾಳ ದಿನಗಳ ನಂತರ ಬ್ಲಾಗ್ ಚಾಲು ಮಾಡೀನಿ ರೀ. ಸೊ ಈ ಬ್ಲಾಗ್ ಒಳಗೆ ಒಂದು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ಬೇಕಂತ ಮಾಡೀನಿ ರೀ. ಯಾಕಪ್ಪ ಅಂದ್ರೆ ನಮ್ಮ ಕಡೆಗೆ ಸಿಕ್ಕಾಪಟ್ಟೆ ಮಳೆ ಐತ್ರಿ. ನಮ್ಮ ಮಹಾರಾಷ್ಟ್ರಕ್ಕಂತ್ರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಐತ್ರಿ. ಒಂದು ಮೇ ಒಳಗೆ ಚಾಲು ಆಗಿದ್ದ ಮಳೆ ಇನ್ನೂವರೆಗೆ ಆದ್ರೂ ನಿಂದ್ರಲಾಗ್ಯದ. ಈ ಕಡೆ ಕರ್ನಾಟಕ ಸೈಡ್ ಅಂತೂ ಮಳೆ ಇಲ್ಲ ಅಂತ ಅನ್ನಕತ್ತಾರೆ. ನಮ್ಮ ಅಕ್ಕರಾಗಿರ್ಬೋದು, ನಮ್ಮ ಅವರಾಗಿರ್ಬೋದು, ಫೋನ್ ಮಾಡಿದಾಗೆಲ್ಲ ಕೇಳಿದ್ರೆ ನಮ್ಮ ಕಡೆ ಮಳೆನೇ ಇಲ್ಲವ ಅಂತಾರೆ. ಆದ್ರೆ ನಮ್ಮ ಕಡೆ ಮಾತ್ರ ಸಾಕಾಗ್ಬಿಟ್ಟೈತ್ರಿ ಅಷ್ಟು ಮಳೆ. ಬೆಳಗ್ಗೆಯಿಂದ ಹೊಡಿತಾನೆ ಇರ್ತದ. ಈ ಕಡೆ ಜೋರೂ ಬರಲ್ರಿ, ಈ ಕಡೆ ಫುಲ್ ಸ್ಲ ನಿಂತೂ ನಿಂದ್ರಲ್ಲಾಗ್ಯದ್ರಿ. ಒಂಥರ ನಡ್ಬರ್ಕ್ ಜಿಟಿ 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 ಹತ್ತಂಗೆ ಆಗ್ಬಿಟ್ಟೈತಿ. ಹಾಗಾಗಿ ಸೊ ಈ ಜಿಟಿ ಜಿಟಿ ಮಳೆಯಾಗ ಏನಾರ ಒಂದು ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದ್ರೆ ಸ್ವಲ್ಪ ಮಜಾನ ಇರ್ತದ. ಹಾಗಾಗಿ ಅದ್ರೊಳಗೆ ನೋಡ್ರಿ ನಮ್ಮ ಹುಡುಗರು ಬಂದಾರಿ ಸ್ಕೂಲಿಂದ. ಟೈಮ್ ಇವಾಗ ನಾಲ್ಕೂವರೆ ಆಗೈತ್ರಿ. ಅವರು ಎರಡೂವರೆಗೆ ಬರ್ತಾರೆ. ಅವ್ರ ಸ್ಕೂಲ್ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ತನಕ ಇರ್ತದ್ರಿ. ಹಾಗಾಗಿ ಎರಡೂವರೆಗೆ ಬರ್ತಾರೆ, ಊಟ ಮಾಡ್ಯಾರ. ಈಗ ಆ್ಯಕ್ಚುಲಿ ಟ್ಯೂಷನ್ಗೆ ಹೋಗ್ಬೇಕಾಗಿತ್ತು ಅವರು. ಇವತ್ತು ಅವ್ರ ಟ್ಯೂಷನ್ ಟೀಚರ್ಗೆ ಆರಾಮಿಲ್ಲ ಕಾರಣ ಅವರು ಟ್ಯೂಷನ್ ರಜೆ ಐತಿ, ಏನು ಹೋಗಲ್ಲತ್ರಿ ಅವರು.
ಹೋಗಲ್ಲ
ಹಾಗಾಗಿ ಅದಕ್ಕೆ ಮನ್ಯಾಗಾರ ಏನನ ಮಾಡ್ರಿ ಅಂತ ಅನ್ನಕತ್ತಾರ ತಿನ್ನಾಕ. ನೋಡೋಣ ಅಂತ ಏನೋ ಒಂದು ರೆಸಿಪಿ ಟ್ರೈ ಮಾಡ್ಬೇಕಂತ ಅನ್ಕೊಂಡಿನ್ರಿ. ತೋರಿಸ್ತೀನಿ ನಮ್ಮ ಕಡೆ ಮಳೆ. ಏನು ಮಾಡಲಿ ಕೇಳ್ರಿ, ಆಕಿ ಬಿರಿಯಾನಿ ಮಾಡ್ಬೇಕಂತ. ತೋರಿಸ್ತೀನಿ ತಡ್ರಿ ನಮ್ಮ ಕಡೆ ಮಳೆ ಹೆಂಗೈತಂತ ನಿಮ್ಗೆ. ನೋಡ್ರಿ ನಮ್ಮ ಕಡೆ ಮಳೆ ಹೆಂಗದ ಅನ್ನೋದು ನೋಡ್ರಿ ನೀವು. ಜಿಟಿ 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 ಆಗ್ಯದ ನೋಡ್ರಿ. ಈಗ ಹಿಂಗೆ ಅದ ನೋಡ್ರಿ. ಒಂದು ದೀಡ್ ತಿಂಗಳಾಯ್ತು ನಮ್ಮ ಕಡೆ ಮಳೆ ಹಿಂಗೆ ಹಿಡ್ದು. ಸೊ ಕ್ಲೈಮೇಟ್ ಅಂತೂ ಫುಲ್ಲು ಖರಾಬ್ ಐತ್ರಿ ಈಗ. ಫುಲ್ಲು ಮೋಡ್ ಮುಚ್ಕೊಂಡಂಗೆ. ಇಲ್ಲಿ ನೋಡಿ ಬಂದು ಇಷ್ಟ ರೀ ಮಳೆ, ಮತ್ತು ಭಾಳ ಜೋರೂ ಬರಲ್ಲ ನೋಡ್ರಿ ಹೆಂಗಾಗ್ಯದ. ಸೊ ಅದಕ್ಕೆ ಈ ಮಳೆಯಾಗ ಏನಾರ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಮಾಡಾಕತ್ತೀವಿ. ಏನು ಮಾಡಮಪ್ಪ, ಏನು ಮಾಡೋಣ?
ಸ್ಮೈಲ್
ಅವ್ರಿಗೆ ಕೇಳಿದ್ರೆ ಭಾಳ ದೊಡ್ಡ ಲಿಸ್ಟ್ ಹೇಳ್ತಾರೆ, ಅವ್ರಿಗೆ ಕೇಳಲ್ರಿ ನಾನು. ಯಾಕಂದ್ರೆ ಕೇಳಿದ್ರೆ ಭಾಳ ಭಾಳ ದೊಡ್ಡ ದೊಡ್ಡ ಲಿಸ್ಟ್ ಹೇಳ್ತಾರೆ ಅವರು. ಸೊ ನಮಗೇನೋ ಒಂದು ಸ್ನ್ಯಾಕ್ಸ್ ಮಾಡ್ಬೇಕಂತ ಅನ್ಸದ. ಇಲ್ಲಿ ನೋಡ್ರಿ, ನನ್ನ ಸಣ್ಣ ಮಗಳು ಮಲ್ಕೊಂದಳ, ಅಲ್ಲಿ ನನ್ನ ಮಗ ಕೂಡ ಮಲ್ಕೊಂದನ್ರಿ.
हाँ
ಹಾಂ, ಅವನಿಗೆ ಲೈಟ್ ಎಲ್ಲ ಆಫ್ ಮಾಡಿ ಬಂದು ನಾನು, ಯಾಕಂದ್ರೆ ಲೈಟ್ ಇದ್ರೆ ಅವ ಬಡನ ಎದ್ದು ಬಿಡ್ತಾನೆ. ಹಾಗಾಗಿ ಸೊ ನಾಲ್ಕು ನಾಲ್ಕುವರೆಗೆ ನಾವು ಲೈಟ್ ಹಾಕೊಂಡು ಅಡುಗೆ ಮಾಡೋ ಹಂಗೆ ಆಗ್ಯದ್ರಿ. ಅಷ್ಟು ಕತ್ಲೆ ಬೇಕಾದ್ರೆ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಲೈಟ್ ತೆಗ್ದೀನಿ ನೋಡ್ರಿ, ಇಷ್ಟು ಕತ್ಲೆ ಇರ್ತದೆ. ಲೈಟ್ ಹಾಕಿದ್ರೆ ಅಷ್ಟೇ ಬೆಳಕು ಬರ್ತದೆ. ಇಲ್ಲಿ ನೋಡ್ರಿ, ಹಿಂದಂತ್ರೂ ನೋಡಬಾರ್ದು ನಮ್ಮ ಕಡೆ. ಈಗ ಇಲ್ಲಿ ನೋಡ್ರಿ, ಎಲ್ಲ ತೊಯ್ದು ಬಿಟ್ಟೈತೆ, ತಂಪು ಹಿಡಿದ್ಬಿಟ್ಟೈತೆ ಅಷ್ಟು ಜಾಗ. ಯಾಕಂದ್ರೆ ಮಳೆ ಇದ್ದಿದ್ದಕ್ಕೆ. ಇಲ್ಲಿ ನೋಡ್ರಿ, ನಾವು ವಾಷಿಂಗ್ ಮಿಷನ್ನ ವಾಷಿಂಗ್ ಮಿಷನ್ ಯಾವ ರೀತಿಯಾಗಿ ನಾವು ಪ್ಯಾಕ್ ಮಾಡೀವ್ರಿ <laughs> ಅಂತಂದ್ರೆ, ಯಾಕಂದ್ರೆ ಈ ಮಳೆ ಸಲುವಾಗಿ ರೀ ಇಲ್ಲೇ ನೀರು ಬೀಳ್ತಾವಲ್ರಿ ಇಲ್ಲಿಂದ. ಸೊ ಇಲ್ಲೆಲ್ಲ ಫುಲ್ ಎನಿ ಟೈಮ್ ಮಳೆ ಇರ್ತದೆ ರೀ ನಮ್ಮ ಕಡೆಗೆ. ಅಲ್ಲ, ಎನಿ ಟೈಮ್ ನೀರು ನಿಂತಿರ್ತದೆ ರೀ ಇಲ್ಲಿ ನೋಡ್ರಿ ಈಗ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ನೀವು ನೋಡ್ರಿ ಈಗ ಈ ಕಲ್ಲಿಗೆ ಕೂಡ ಪಾಚ್ ಎಷ್ಟು ಬಂದದ ನೋಡ್ರಿ, ಅಷ್ಟು ಮಳೆ ಅದ್ರ ನಮ್ಮ ಕಡೆ. ಹಾಗಾಗಿ ತೊಯ್ಬಾರ್ದಂತ ಇದಕ್ಕೆ ಇಲ್ಲಿ ಕಲ್ಲಿಟ್ಟು ಇದಕ್ಕೆ ಮ್ಯಾಗ ಈ ಕವರ್ ಹಾಕಿ ಅದ್ರೊಳಗೆ ನಮ್ಮದು ವಾಷಿಂಗ್ ಮಿಷನ್ ಕವರ್ ಐತ್ರಿ, ಅದ್ರ ಒಳಗೆ ನಮ್ಗೆ ವಾಷಿಂಗ್ ಮಿಷನ್ ಐತೆ ನೋಡ್ರಿ. ಸೊ ಇಷ್ಟು ಪ್ಯಾಕ್ ಮಾಡಿ ನೋಡ್ರಿ, ಎಲ್ಲಿ ನೀರು ಹತ್ತಬಾರ್ದು ಅಂಥೇಳಿ. ಸೊ ಯಾಕಂದ್ರೆ ಮೊದಲು ತಂಪು ದಿನ ಅಲ್ರಿ, ಏನಾದರೂ ಶಾರ್ಟ್ ಗಿಟ್ ಬರ್ಬೋದು ಅಂತ ಅರ್ಥಿಂಗ್ ಐತ್ರಿ, ಬಟ್ ಅದು ಸೇಫ್ಟಿ ಇರಲಿ ಅಂತೇಳಿ ಇಷ್ಟು. ಸೊ ಈಗ ಆಲ್ರೆಡಿ ಭಾಂಡೆ ಗಿಂಡೆ ಎಲ್ಲ ಕ್ಲೀ ತಿಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ನಮ್ಮ ಮಗ ಮಕ್ಕೊಂದನ್ರಿ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಬ್ಲಾಗ್ ಚಾಲು ಮಾಡಿ ನೋಡ್ರಿ. ಸಾಯಂಕಾಲ ನಾಲ್ಕೂವರೆಗೆ ನೋಡ್ಬೋದು, ಮನೆ ಗಿನಿ ಎಲ್ಲ ನೀಟ್ ಮಾಡೀನಿ. ಸೊ ಗ್ಯಾಸ್ ಕಟ್ಟಿನೂ ತೊಳ್ಕೊಂಡು ಆಮೇಲೆ ಭಾಂಡೆನೂ ತಿಕ್ಕೊಂಡು ನೋಡ್ರಿ, ಮನೆ ಕೂಡ ನೀಟಾಗ್ಯದ ಇವಾಗ. ಸೊ ಟೈಮ್ ನೋಡ್ರಿ ನಾಲ್ಕೂವರೆ ಆಗ್ಯದ. ಸೊ ಏನಪ್ಪ ಅಂದ್ರೆ ಇವತ್ತಿನ ಬ್ಲಾಗ್ ಒಳಗೆ ಏನು ರೆಸಿಪಿ ಮಾಡಕತ್ತೀನಿ ಅಂದ್ರೆ, ಸೊ ಸಿಂಪಲಾಗಿ ಸ್ನ್ಯಾಕ್ಸ್ ರೆಸಿಪಿ, ನಿಪ್ಪಟ್ಟು ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಸೊ ಯಾಕಂದ್ರೆ ಅಕ್ಕಿ ಹಿಟ್ಟು ಐತ್ರಿ ಮನೆ ಒಳಗೆ. ಸೊ ನಮ್ಮ ಅಕ್ಕ ಮೊನ್ನೆ ಬಿಸ್ಕೊಂಬಂದಿದ್ರು, ಅಂದ್ರೆ ಮೊನ್ನೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ಅದನ್ನ ಬಿಸ್ಕೊಂಬಂದ್ಬಿಟ್ಟು. ಸೊ ಹಾಗಾಗಿ ಏನೋ ಮಾಡಬೇಕು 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 ಅನ್ಕೋತನೇ ಇದ್ವಿ, ಬಟ್ ಆಗಲಾಗಿತ್ತು. ಅದಕ್ಕೆ ಇವತ್ತು ಹೆಂಗೂ ಎಲ್ಲ ಕೆಲಸನೂ ಬಡನಾಗ್ಯದ. ನಮ್ಮ ಅಕ್ಕರು ಇಲ್ರಿ, ನಮ್ಮ ಅಕ್ಕರು ಊರಿಗೆ ಹೋಗ್ಯಾರ. ಹಾಗಾಗಿ ಒಬ್ಬಕ್ಕೆ ಇರೋಕೆ ಕಾರಣ ಯಾವಾಗಾಗತ್ತೆ ಅವಾಗ ಕೆಲಸ ಮುಗಿಸ್ಕೊಂಡು ಕುಂತ್ಬಿಟ್ಟೀನಿ. ಅದಕ್ಕೆ ಇವಾಗ ಹೆಂಗೂ ಫ್ರೀ ಆದ್ವಲ್ಲ, ಎಲ್ಲ ಕೆಲಸನೂ ಆಗ್ಯದ, ಮಗನೂ ಮಕ್ಕೊಂದನ, ಹುಡುಗರು ಮನೆ ಒಳಗವ, ಮಳಿನೂ ಹೊಂಟದ. ಅದಕ್ಕೆ ಸ್ವಲ್ಪ ನಿಪ್ಪಟ್ಟು ರೆಸಿಪಿ ಮಾಡೋಣ, ಒಂದು ಸ್ನ್ಯಾಕ್ಸ್ ಮಾಡೋಣ ಅಂಥೇಳಿ ಈಗ ಕಾಫಿ ಮಾಡ್ಬೇಕಾಗತ್ತೆ ರೀ, ಚಹಾ ಮಾಡ್ಬೇಕಾಗತ್ತೆ. ಐದು ಗಂಟೆಗೆ ನಮ್ಮ ಓಂಕಾರ ಬರ್ತಾನ, ನಮ್ಮ ಅಕ್ಕನ ಮಗ ದೊಡ್ಡತ್ತ, ಅವ್ನು ಬಂದಂದ್ರೆ ಏನೋ ಬೇಕಾಗತ್ತೆ, ಅದಕ್ಕೆ ಅವ್ನು ಬರೋಷ್ಟಿಗೆ ಅಷ್ಟು ರೆಡಿ ಮಾಡಿಬಿಡಮ್ರಿ. ಸೊ ಬನ್ನಿರಿ, ಯಾವ ರೀತಿ ಹೆಂಗೆ ಮಾಡೋದಂತ ಇವತ್ತಿನ ಬ್ಲಾಗ್ ಒಳಗೆ ತೋರಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ ಇವತ್ತಿನ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿರಿ.
ಹಾಂ, ಈಗ ನೋಡ್ರಿ, ನಾನು ನಿಪ್ಪಟ್ಟಿಗೆ ಎಲ್ಲ ರೆಡಿ ಮಾಡ್ಕೊತೀನಿ. ಸೊ ಈಗ ಫಟಾಫಟ್ ಅಂತ ನಿಪ್ಪಟ್ಟು ಮಾಡೋಣ. ಆ್ಯಕ್ಚುಲಿ ನಾನು ಈ ವಿಡಿಯೋದೊಳಗೆ ಫುಲ್ ಡೀಟೇಲ್ ಆಗಿ ಯಾವುದನ್ನು ಹೇಳಲ್ರಿ, ಯಾಕಂದ್ರೆ ಇದು ಶಾರ್ಟ್ಕಟ್ ಒಳಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದೊಳಗೆ ಈ ರೆಸಿಪಿದು ಫುಲ್ ಡೀಟೇಲ್ ಆಗಿ ಹಾಕ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ಸಲುವಾಗಿ ನೀವು ಕಾಯಬೇಕು ಈ ನಿಪ್ಪಟ್ಟು ಹೆಂಗೆ ಮಾಡ್ಬೇಕಂತೇಳಿ. ಸೊ ಅದೇನು ಭಾಳ ದಿನದ ಭಾಳ ದಿನ ಹೋಗಲ್ರಿ. ಆನ್ ನೆಕ್ಸ್ಟ್ ಡೇ ನಾ ಬಿಡ್ತೀನಿ ಈ ವಿಡಿಯೋ ಆಗಿ ನೆಕ್ಸ್ಟ್ ಡೇನೇ ಅದನ್ನು ಎಡಿಟ್ ಮಾಡಿ ಬಿಡ್ತೀನಿ. ಸೊ ಯಾಕಂದ್ರೆ ಈಗ ನಾನೇನಾದರೂ ಡಿಟೇಲಾಗಿ ನಾನು ಇದನ್ನ ವಿಡಿಯೋ ಮಾಡ್ಕೋತಾ ಹೋದ್ರೆ ನನ್ನ ಮಗ ಎದ್ದು ಬಿಡ್ತಾನೆ ರೀ. ಹಾಗಾಗಿ ಸೊ ಇವತ್ತು ಶಾರ್ಟ್ಕಟ್ ಒಳಗೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ಬೋದು ನೀನು ನೀವು. ಸೊ ಎಲ್ಲ ರೆಡಿ ಮಾಡ್ಕೊತೀನಿ. ಸೊ ಸೊ ಬನ್ನಿರಿ, ಇವಾಗ ನಿಪ್ಪಟ್ಟಿಗೆ ನಾಂತ್ರ ಎಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ಫಟಾಫಟ್ ಅಂತೇಳಿ ನಿಪ್ಪಟ್ಟು ಮಾಡೋಣ. ನಿಪ್ಪಟ್ಟಾಗನ ನಮ್ಮ ಮಗ ಬರ್ತಾನೆ ರೀ ದೊಡ್ಡತ್ತ, ಅವ್ನಿಗೆ ಬಂದ್ಗುಟ್ಲ ಕಾಫಿ ಅನ್ನಬೇಕು ಇಲ್ಲ ಚಹಾ ಅನ್ನಬೇಕು. ಸೊ ಚಹಾ ನಿಪ್ಪಟ್ಟು ಎರಡು ಕೊಟ್ಟು ಅವ್ನ ಬೈಲನ ಟೇಸ್ಟ್ ಕೇಳಂಬ್ರಿ ಹೆಂಗಾಗ್ಯದ ಏನಿಲ್ಲ ಅಂತ. ಯಾಕಂದ್ರೆ ಅವ ಒಂಥರ ಡೈರೆಕ್ಟ್ ಹೇಳ್ಬಿಡ್ತಾನೆ ರೀ, ಚಲೋ ಇದ್ರೆ ಚಲೋ ಅದ, ಚಲೋ ಇಲ್ಕಂದ್ರೆ ಚಲೋ ಇಲ್ಲ. ಅವ್ನಿಗೆ ಇಷ್ಟ ಆಗಲಿಲ್ಲ ಅಂದ್ರೆ ಚಲೋ ಇಲ್ಲ ಅಂತಲೇ ಹೇಳ್ತಾನವ. ಹಾಗಾಗಿ ಸೊ ಅವ ಬರೋಷ್ಟಿಗೆ ಇದನ್ನ ರೆಡಿ ಮಾಡೋಣ ಬರ್ರಿ. ಈಗ ನೋಡ್ರಿ, ಎಲ್ಲ ನಿಪ್ಪಟ್ಟು ಮಾಡ್ಕೊಂಡು ಇಟ್ಕೊಂಡಿನಿ. ಇಲ್ಲೊಂದಿಷ್ಟ ರೀ, ಇಲ್ಲೊಂದಿಷ್ಟವ. ಸೊ ಇವಾಗ ಎಣ್ಣೆನೂ ಬಿಸಿ ಆಗಕತ್ತದ. ಸೊ ಇವಾಗ ಹಾಕಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಂಬ್ರಿ. ಅದಕ್ಕೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಸೊ ಎಣ್ಣೆ ಬಿಸಿ ಆಗ್ಯದ. ಸೊ ಇವಾಗ ಒಂದೊಂದು ಹಾಕಿ ಫ್ರೈ ಮಾಡಂಬರ್ರಿ. ನೋಡ್ರಿ, ಇವಾಗ ನಮ್ಮ ನಿಪ್ಪಟ್ಟು ಅಷ್ಟು ಹಿಂಗೆ ರೆಡಿ ಮಾಡ್ಕೊಂಡಿನಿ. ಇವಾಗ ಬರ್ರಿ, ಎಣ್ಣೆನೂ ಬಿಸಿ ಆಗೈತಿ. ಸೊ ಇವಾಗ ಹಾಕಂಬರ್ರಿ ಒಂದು ಒಂದು. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ತಾವೇ ಎದ್ದೇಳಕತ್ತ ನೋಡ್ರಿ ಒಂದು ಒಂದು ಒಂದು. ಫುಲ್ ನನಗೆ ಆಗ್ತವೆ. ಸರಿ ನೋಡ್ರಿ, ಹಾಕೀನಿ. ಪಾಪ ಮುಂದಕ್ಕೆ ತೋರಿಸ್ತೀವಿ ನೋಡ್ರಿ ನಿಪ್ಪಟ್ಟು ಹೆಂಗಾಗ್ಯಾವ. ಇವಾಗ ಇದನ್ನ ತಿರು ಹಾಕಂಬ್ರಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಯಂಬ್ರಿ ಇದನ್ನ ನೀಟಾಗಿ. ನೋಡ್ರಿ, ಇಷ್ಟೇ ರೀ, ಸಿಂಪಲ್ ಐತಿ ಮಾಡೋದು. ಸೊ ಮನೆಯೊಳಗೆ ಟ್ರೈ ಮಾಡ್ಕೊಡ್ರಿ, ದಿಢೀರ್ ಅಂತನೂ ಆಗುತ್ತಾ, ಆಮೇಲೆ ಪಟಾಪಟ್ ಅಂತನೂ. ಏ ಮುಟ್ಟಬಾರ್ದು ಹಂಗೆ. ನೋಡ್ರಿ, ಬಂದು ಅವು ಪುರಿಗತ್ಲೆ ಎತ್ತಿ ಎತ್ತಿ ಹಾಕಾಕತ್ತಾಳ ಆಕಿ. ಇವ್ರು ಯಾರ್ರೀ ವಿಡಿಯೋ ಮಾಡಾಕತ್ತಿದ್ದು? ನಮ್ಮ ಓಂಕಾರ ರೀ. ಅವ್ನಿಗೆ ಫಸ್ಟ್ ಟೈಮ್ ವಿಡಿಯೋ ಮಾಡಕತ್ತಾನಲ್ರಿ, ಅದಕ್ಕೆ ಹಿಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತೇಳಿ ಹೇಳಿ ಹೇಳಿ ತೆಗಿಯಾಕತ್ತೀನಿ. ಹೆಂಗೆ ತೆಗ್ದನೋ ಗೊತ್ತಿಲ್ಲ ರೀ, ನಾನು ನೋಡ್ಬೇಕಾದ್ರೆ ಗೊತ್ತಾಗುತ್ತಾ. ಚೆನ್ನಾಗಿ ತೆಗ್ದೇನಪ್ಪ? ಹಾಂ
ಈ ಕಡೆ ಬಂದು ನಿಂತಿನಲ್ಲ, ಏನಾಗ್ಯದ?
ಬಾ, ಈಗ ಮುಂದಕ್ಕೆ ಬಾ, ತೋರಿಸು. ಈಗ ನೋಡ್ರಿ, ಈ ಥರ ನೋಡ್ರಿ, ಯಾವ ಉಬ್ಬಿಲ್ಲ ನೋಡ್ರಿ. ಉಬ್ಬಿದ್ರ ಚೆನ್ನಾಗಿ ಬರಲ್ಲ ಅವು. ಸೊ ಉಬ್ಬಾರ್ದ್ರಿ ಇವು. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಅಯ್ಯಯ್ಯೋ, ಅಲ್ಲಿ ತೋರಿಸು ನಮ್ಮ ಅದಕ್ಕೆ. ಅಲ್ಲಿ ನೋಡ್ರಿ, ಅವ ದೇವ್ರ ದೀಪದ ಜೊತೆನೇ ಆಟ ಇರ್ತದ ಅವನಿಗೆ.
ಏನ್ ಮಾಡಕತ್ತಿ ಹೇ ಚಿದಕ್ಕ? ಆ ಏನ್ ಮಾಡಕತ್ತಿ ಅಲ್ಲಿ? ಅವನಿಗೆ ದೇವ್ರ ಸಾಮಾನ್ಯ ಜೊತೆನ ಆಟ ಅಲ್ಲಪ್ಪ, ಆಟಿ ಸಾಮಾನ್ಯ ಸಿಗಲ್ಲಲ್ಲ ನಿನ್ಗ. ನೋಡಿ ಬರ್ರಿ ನಮ್ಮ ನಿಪ್ಪಟ್ಟು ನೋಡಮ್ಮ, ಅವನ ಆಟ ನೋಡ್ಕತ್ತ ಕುಂತ್ರ ನಮ್ದು ಇಲ್ಲಿ ಆಟ ಆಗೋಗ್ಬಿಡ್ತೈತಿ. ಹಾ ಯಾಕೂ ಇಲ್ಲ. ಹ್ಞೂ ನೋಡ್ರಿ ನಿಪ್ಪಟ್ಟು ಇಷ್ಟ ಓಂಕಾರ. ನಮ್ಮ ಓಂಕಾರ ಅಂತ ನಮ್ಮ ಓಂಕಾರ ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡಕತ್ತಂದ್ರೆ ಅವ ಇನ್ನೂವರೆಗೆ ಆದ್ರೂ ನಿಪ್ಪಟ್ಟ ತಿಂದಿಲ್ಲ, ಯಾಕಂದ್ರೆ ಈ ಸೈಡ್ ಸಿಗಲ್ರಿ ಇವು. ಹಾಗಾಗಿ ಇದ್ರ ಜೊತೆ ಏನು ಬೇಕಪ್ಪ ನಿನ್ಗ? ಹಾಂ
ಕೆಚಪ್.
ಕೆಚಪ್. ಅವನಿಗೆ ಯಾವುದೇ ಸ್ನ್ಯಾಕ್ಸ್ ತೊಗೊಂಬರ್ರಿ ನೀವು, ಅದ್ರ ಜೊತೆ ಅವನಿಗೆ ಕೆಚಪ್ ಇರಲೇಬೇಕ್ರಿ. ಅಂದಾಗ ಮಾತ್ರ ಟೇಸ್ಟ್ ಮಾಡವ. ಅದೇನೋ ಗೊತ್ತಿಲ್ಲ, ಹುಡುಗರಿಗೆ ಸಾಸ್ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಅದು ಹೆಲ್ದಿ ಅಲ್ಲ ಅಂತಾರ, ಆದ್ರೆ ಅವ್ರಿಗೆ ಭಾಳ ಇಷ್ಟ, ಏನು ಮಾಡೋಕ್ಕಾಗಲ್ಲ. ನೋಡಮ್ರಿ ಟೇಸ್ಟ್ ಮಾಡಿ ಹೇಳ್ತಾನೆ ಅವ, ಕರೆಕ್ಟ್ ಹೇಳ್ತಾನೆ ರೀ. ಚಲೋ ಇದ್ರ ಚಲೋ ಐತೆ ಅಂತ ಹೇಳ್ತಾನೆ, ಚಲೋ ಇರಲಿಲ್ಲ ಚಲೋ ಇಲ್ಲ ಅಂತಲೇ ಹೇಳ್ತಾನೆ. ಹಂಗಾಗಿ ಅವನಿಗೆ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ. ಅಲ್ಲಪ್ಪ ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ ಜೋರು ಮಾತಾಡು.
ಹೌದು.
ಹೌದು ಆಯ್ತು ಬೈ, ಮುಂದಕ್ಕೆ ಬೈ ನೋಡೋಣ. ಹಾಗೆ ಹೂವು ತೆಗೆದು ಬಿಡಮಂತ ನೋಡ್ರಿ. ನಮ್ಮ ನಿಪ್ಪಟ್ಟು ಇವಾಗ ರೆಡಿ ಆಯಿತು. ಸೊ ಈ ಕಲರ್ ಬಂದ್ರೆ ಸಾಕು ಇಲ್ಲಿ ನೋಡ್ರಿ. ಹ್ಞೂ ನಿಪ್ಪಟ್ಟು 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 ರೆಡಿ ಆದ್ರಿ. ಇವಾಗ ಇವನ್ನ ಇಲ್ಲಿ ಟಿಶ್ಯೂ ಪೇಪರ್ ಹಾಕಿ ರೆಡಿ ಮಾಡಿ ಇಟ್ಟಿನಿ ರೀ ಆಲ್ರೆಡಿ. ಅದಕ್ಕೆ ಫಸ್ಟು ಹಾಕೊಂಬಿಡಮ್ರಿ. ಇವಾಗ ಇವಿಷ್ಟನ್ನು ನಾನು ಹುರಿದ್ಮ್ಯಾಗ ನಿಮಗೆ ಸಿಗ್ತೀನಿ ರೀ. ಬಂದು ನೋಡ್ರಿ, ಫೈನಲಿ ಅಷ್ಟು ಹಿಟ್ಟೊಳಗೆ ಇಷ್ಟು ನಮ್ಮ ನಿಪ್ಪಟ್ಟು ರೆಡಿ ಆತು ನೋಡ್ರಿ ನಿಪ್ಪಟ್ಟು. ಈಗ ನೋಡ್ರಿ ನಮ್ಮ ನಿಪ್ಪಟ್ಟನ ಆದ್ವು. ಸ್ವಲ್ಪ ಅಲ್ಲಿ ಇಲ್ಲಿ ನೋಡ್ರಿ, ನಿಪ್ಪಟ್ಟಿನ ಜೊತೆ ಇಷ್ಟು ಕೆಲಸನೂ ಇನ್ನು ಬಾಕಿ ಆಯಿತು. ಎಲ್ಲ ಕೆಲಸ ಮುಗೀತು ಅಂತ ಆರಾಮಾಗಿ ಕುಂತಿದ್ದೆ. ಬಟ್ ಇದನ್ನು ಮಾಡಿ ಇಷ್ಟು ಕೆಲಸ ಹೋಗೋದ್ರಿ. ಮತ್ತೆ ಭಾಂಡೆ ಗಿಂಡೆ ಮತ್ತೆ ಕಿಚನ್ ಕಟ್ಟಿ ಕ್ಲೀನ್ ಮಾಡಬೇಕು. ಸೊ ನಿಪ್ಪಟ್ಟು ಜೊತೆ ಕಾಫಿ ಅಂತ ಹೇಳಿ ಕಾಫಿ ಮಾಡಕತ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಸೊ ಯಾಕಂದ್ರೆ ನಮ್ಗೆ ಇನ್ನೂ ಮತ್ತೆ ನೆಕ್ಸ್ಟ್ ಕೆಲಸಗಳು ಭಾಳ ಉಳಿದು. ಸೊ ನೋಡ್ರಿ ನಿಪ್ಪಟ್ಟು ಕಾಫಿ ರೆಡಿ ಆಯಿತು. ಸೊ ಟೇಸ್ಟು ತಡ್ರಿ, ಇಲ್ಲೇ ಲೈವ್ ಒಳಗೆ ತೋರಿಸ್ಬಿಡ್ತೀನಿ ನಿಮಗೆ. ತಾಪ ಹಾಂ ತಾಪ ನೋಡಿ, ಟೇಸ್ಟ್ ನೋಡಿ ಹೆಂಗೈತಿ ಟೇಸ್ಟ್ ನೋಡಿ.
ನಾ ಏನು
ಹ್ಞೂ ಕಡಿಯೋಪ್ಪ, ವಿಡಿಯೋ ಮಾಡಕತ್ತೀನಂತ ಅಷ್ಟು ನರ್ಕಸ್ ಕಡಿಯಕತ್ತಿ ಅದು ಹೆಂಗಪ್ಪ?
ಚಲೋ
ಚಲೋವ? ಚಂದ ಹೇಳ, ಸ್ಮೈಲ್ ಕೊಟ್ಕತ್ತ ಅದನ್ನ.
ಸ್ಮೈಲ್.
ಸ್ಮೈಲ್ ಅಲ್ಲ, ರಿವ್ಯೂ ಅಲ್ಲ. ಚಂದ ಐತಾ? ಟೇಸ್ಟ್ ಆಯ್ತಾ? ಚಂದ ಐತಾ? ಹಾಂ, ಇಲ್ಲ ನೋಡ್ರಿ, ನನ್ನ ಮಗಳ ಎದ್ದು ಬಂತು ಸಣ್ಣದು. ಚೆನ್ನಾಗೈತಾಪ? ಮಸ್ತ್ ಐತಾ? ಮಸ್ತ್ ಐತಲ್ಲ? ನೋಡ್ರಿ, ಇದು ಇಲ್ಲೇ ಐತು. ಸೊ ನಮ್ಮದು ಚಾ ನಿಪ್ಪಟ್ಟು ರೆಡಿ ಆಯ್ತು ರೀ, ಈವ್ನಿಂಗ್ ಸ್ನ್ಯಾಕ್ಸ್. ನೋಡ್ರಿ, ಏನು ಮಾಡ್ಯಾರ ಏನಿಲ್ಲ ಅಂತ ಹುಡುಕ್ಯಾಡ್ಕೋತ ಬಂದ ನೋಡ್ರಿ. ಈಗ ಇದ್ರ ಜೊತೆ ಇಷ್ಟು ಕೆಲಸ ಉಳಿತು. ಸೊ ಬನ್ನಿರಿ ಎಲ್ಲರೂ ನಿಪ್ಪಟ್ಟು ಚಾ ಕುಡಿಯೋಣ ಅಂತ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಸೊ ನೆಕ್ಸ್ಟ್ ಬ್ಲಾಗ್ ಒಳಗೆ ಇನ್ನೊಂದು ಟಾಪಿಕ್ ಜೊತೆ ನಾನು ನಿಮ್ಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ thank you thank you for watching video ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡ್ರಿ ಈಗ, ಓ ಇದ್ರ ಸಲುವಾಗಿ ನಾ ಇನ್ನೂವರೆಗೆ ಆದ್ರೂ ಬ್ಲಾಗ್ ಮಾಡಕತ್ತಿದ್ದಿಲ್ಲ ರೀ. ಯಾಕಂದ್ರೆ ಇಲ್ಲಿ ಮೇಂಟೈನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಇಲ್ಲೇ ಬಳಕತ್ತಾಳ, ಅಲ್ಲೊಬ್ನು ಹೇಳಕತ್ತಾನ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video. ಎಲ್ಲರೂ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಬಾಯ್.